ಒಬ್ಬ ಸ್ನೇಹಿತರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ರಾಜಕಾರಣದಲ್ಲಿ ವೋಟಿಂಗ್ ಅಂದರೆ ನಾನು ಅವ್ರ ಪರ ಮತಕ್ಕೆ ಕೊಡಿ ಅಂತ ಕೇಳಕ್ಕೆ ಹೋಗಿದ್ದೇನೆ ಇಲ್ವಲ್ಲ? ನಾನು ಅವ್ರು ಒಳ್ಳೆ ಸ್ನೇಹಿತರು ಅಂತ ಇಡೀ ಸಮಾಜಕ್ಕೆ ಗೊತ್ತು, ಇಡೀ ಲೋಕಸಭಾ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದ ಜನತೆಗೆ ಗೊತ್ತು. ನಾನು ನನಗೂ ಅವ್ರು ಇದ್ದಂಥ ಸಂಬಂಧ. ಅದರಿಂದ ಅದಕ್ಕೇನು ಪ್ರಶ್ನೆ. ವಾತಾವರಣ ನಿಮಗೆ ಗೊತ್ತಿದೆ, ಚೆನ್ನಾಗಿ ಆಗ್ತಾ ಇದೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಬಗ್ಗೆ, ನರೇಂದ್ರ ಮೋದಿಜಿಯವ್ರ ಬಗ್ಗೆ ಒಂದು ಉತ್ತಮವಾದಂಥ ಅಲೆ ಇದೆ, ವಾತಾವರಣ ಇದೆ. ಮತ್ತು ನಮ್ಮ ಯುವ ನೇತಾರರಾಗಿರ್ತಕ್ಕಂಥ ವಿಜೇಂದ್ರನವ್ರ ಬಗ್ಗೆಯೂ ಕೂಡ ಜನ ಸಮುದಾಯದಲ್ಲಿ ಉತ್ಸಾಹ ಶುರುವಾಗಿದೆ. ಹಾಗೆ ನಮ್ಮ ಎಚ್ ಡಿ ದೇವೇಗೌಡರು ಮತ್ತು ಕುಮಾರಣ್ಣವ್ರ ಆಶೀರ್ವಾದದಿಂದ ಪಕ್ಷ ಕೂಡ ಅದು ಜೆ ಡಿ ಎಸ್ ನಮ್ಮ ಜೊತೆ ಸಂಪೂರ್ಣವಾಗಿ ಅಂತ ಶಕ್ತಿಯುತವಾಗಿ ಬೆಂಬಲಿಸ್ತಾ ಇದೆ. ಹಾಗಾಗಿ ನಾವೆಲ್ಲ ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಕೆಲಸ.
ತಾವು ಅನ್ನು
ಅನುಕಂಪದ ಪ್ರಶ್ನೆ ಇಲ್ಲ, ಏನು ಅನುಕಂಪ?
ಹತ್ತೊಂಬತ್ತು ವರ್ಷ ವನವಾಸ.
ಅತ್ತ ಮತ್ತು ನನಗೆ ಅವಕಾಶಗಳನ್ನ ವಂಚಿತನಾಗಿದ್ದೀನಿ. ಮೂವತ್ತೊಂದು ವರ್ಷ ಮೂವತ್ತೆರಡು ವರ್ಷ ರಾಜಕೀಯದಲ್ಲಿ, ನಂತರ ರಾಜಕಾರಣದಲ್ಲಿ ಜೀವನವನ್ನು ಸವಸಿ ಕೇವಲ ಮೂರೇ ಮೂರು ವರ್ಷ ಅಧಿಕಾರ ಇದ್ಕೊಂಡು ಮೂರು ವರ್ಷದಲ್ಲಿ ಒಂದಷ್ಟು ಕೆಲಸವನ್ನು ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೀವಿ ಕೊಟ್ಟಿದ್ದರು. ಅಂಥ ಕೆಲಸವನ್ನು ಸಂಪೂರ್ಣಗೊಳಿಸಿ ಏನೇನು ಕೆಲಸ ನಾನು ಚಾಲೆಂಜ್ ಮಾಡ್ತೀನಿ ಇವತ್ತು. ನಾನು ಮಾಡಿರ್ತಕ್ಕಂಥ ಮೂರು ವರ್ಷದಲ್ಲಿ ಮಾಡಿರ್ತಕ್ಕಂಥ ಕೆಲಸವನ್ನು ಯಾರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ದಂಗೆ ನಾನು ಕೆಲಸ ಮಾಡಿದ್ದೀನಿ.
ಒಂದ್ ಕಡೆ ದರ್ಶನ್ ಹೇಳ್ತಾರೆ, ಬಾಲರಾಜ್ ಅವರು ನಮ್ಮ ತಂದೆ ಹೆಸರನ್ನ ಬಳಸ್ಕೊಂಡು.
ಒಬ್ಬ ಸ್ನೇಹಿತರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ರಾಜಕಾರಣದಲ್ಲಿ ವೋಟಿಂಗ್ ಅಂದರೆ ನಾನು ಅವ್ರ ಪರ ಮತಕ್ಕೆ ಕೊಡಿ ಅಂತ ಕೇಳಕ್ಕೆ ಹೋಗಿದ್ದೇನೆ ಇಲ್ವಲ್ಲ? ನಾನು ಅವ್ರು ಒಳ್ಳೆ ಸ್ನೇಹಿತರು ಅಂತ ಇಡೀ ಸಮಾಜಕ್ಕೆ ಗೊತ್ತು, ಇಡೀ ಲೋಕಸಭಾ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದ ಜನತೆಗೆ ಗೊತ್ತು. ನಾನು ನನಗೂ ಅವ್ರು ಇದ್ದಂಥ ಸಂಬಂಧ. ಅದರಿಂದ ಅದಕ್ಕೇನು ಪ್ರಸ್ತುತ ಅದು ನಾನು ನಿಮ್ಮ ಮುಂದಕ್ಕೆ ನಾಳೆಯಿಂದ ಹೇಳ್ತೀವಿ ನಿಮಗೆ. ಈಗ ಶುರು ಮಾಡಿದ್ದೀವಿ, ನಾಳೆಯಿಂದ ಹೇಳ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.